ಸರಿಯಾದ ಸಂಬಳವಿಲ್ಲದೆ ಪರದಾಡ್ತಾ ಇದ್ದಾರೆ ಅರಣ್ಯ ಇಲಾಖೆ ಹೊರಗುತ್ತಿಗೆ ಸಿಬ್ಬಂದಿ. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋರು ಒಬ್ಬರು, ತಿನ್ನುತ್ತಿರೋರು ಇನ್ನೊಬ್ರು. ಫಾರೆಸ್ಟ್ ಹೊರಗುತ್ತಿಗೆ ವಾಚರ್ಗಳಿಗೆ ಸಾಲ್ತಾ ಇಲ್ಲ ಸಂಬಳ. ರಾಜ್ಯಪಾಲರ ಆದೇಶಕ್ಕೂ ಸಹ ಕಿಮ್ಮತ್ತು ನೀಡದ ಅರಣ್ಯ ಇಲಾಖೆ ಅಧಿಕಾರಿಗಳು. ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುವ ವಾಚರ್ಗಳಿಗೆ ವರ್ಷಗಳಿಂದ ಕೇವಲ ಹದಿಮೂರು ಸಾವಿರ ರೂಪಾಯಿ ಸಂಬಳ ಅಷ್ಟೇ. ಹದಿಮೂರು ಸಾವಿರಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆ ಕಾಡಲ್ಲಿ ಕಾವಲು ಕಾಯಬೇಕು ನೌಕರರು. ಬನ್ನೇರುಘಟ್ಟ ವಲಯದ ಅರಣ್ಯ ಇಲಾಖೆ ಹೊರಗುತ್ತಿಗೆ ನೌಕರರ ಗೋಳು ಕೇಳೋರಿಲ್ಲ. ಇತ್ತೀಚೆಗೆ ಆಯೋಜಿಸಲಾದ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಎರಡರಷ್ಟು ಸಂಬಳ, ಆದರೆ ವಾಚರ್ಗಳಿಗೆ ಮಾತ್ರ ಸರಿಯಾದ ಸಂಬಳ ಇಲ್ಲ. ಕಾಡಲ್ಲೇ ಏನಾದ್ರೂ ಆದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ಹಲವು ವರ್ಷಗಳಿಂದ ಅದೇ ಸಂಬಳದಿಂದ ಬೇಸತ್ತಿರುವ ಅರಣ್ಯ ಇಲಾಖೆ ಹೊರಗುತ್ತಿಗೆಯ ನೌಕರರು ಇತ್ತೀಚೆಗೆ ಸೇರುವವರಿಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಂಬಳ ನೀಡ್ತಾ ಇದ್ದಾರೆ. ವನ್ಯಜೀವಿ ವಲಯದಲ್ಲಿ ಕೆಲಸ ಮಾಡೋರಿಗೆ ಕುಶಲ ಕಾರ್ಮಿಕ ಭತ್ಯೆ ಕೊಡಬೇಕೆಂಬ ಆದೇಶ ಇದೆ. ಆದರೆ ಅರೆ ಕುಶಲ ಕಾರ್ಮಿಕರ ಭತ್ಯೆ ನೀಡುತ್ತಿರೋ ಅರಣ್ಯ ಅಧಿಕಾರಿಗಳು ರೋಸಿ ಹೋದ ಅರಣ್ಯ ಇಲಾಖೆ ನೌಕರರಿಂದ ಕಲ್ಕೆರೆ ಡಿಎಫ್ಒ ಕಚೇರಿಗೆ ಭೇಟಿ. ಕೂಡಲೇ ನಮ್ಮ ಸಮಸ್ಯೆ ಬಗೆಹರಿಸದಿದ್ರೆ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. News bureau, Anekal.
ಇಲ್ಲಿ ಸಮಸ್ಯೆ ಆಗ್ತಿರೋದು ಹತ್ತು ವರ್ಷ ಮೇಲ್ಪಟ್ಟರಿಗೆ ಹೆಚ್ಚುವರಿ ವೇತನಕ್ಕೆ ಸಾವಿರ ರೂಪಾಯಿ ಪ್ಲಸ್ ಸಾವಿರಕ್ಕೆ ಶಿಫಾರಸು ಮಾಡೋ ಆದೇಶ ಇದ್ದರು ಯಾರಿಗೂ ಅದನ್ನು ಸೌಲಭ್ಯ ಕೊಡ್ತಾ ಇಲ್ಲ. ಒಂದು ಮೇಲೆಗೆ ಸೀನಿಯರ್ಗಳ್ನ ಹೊಸ್ದಾಗಿ ಕೆಲಸಕ್ಕೆ ಹಾಕ್ಯಂದು ಜೂನಿಯರ್ಗಳಿಗೆ ಇಪ್ಪತ್ತೊಂದು ಸಾವಿರ ಸಂಬಳ ಕೊಟ್ಕೊಂಡು ಹಳಬರಿಗೆಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಾಡಿದವರಿಗೆ ಹದಿಮೂರು ಹದಿಮೂರುವರೆ ಸಾವಿರ ಸಂಬಳ ಕೊಡ್ತಿದ್ದಾರೆ. ಅದರದ್ದೇ ಒಂದು ದೊಡ್ಡ ಆರೋಪ ಆಗೈತೆ. ಈಗ ಆರ್ ಎಫ್ ಹತ್ರ ಮಾತಾಡೋಕ್ಕಂತಲೇ ಬಂದಿದ್ದೀವಿ. ಈಗ ನೋಡೋಣ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಇದನ್ನ ಸರಿಪಡಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇವರು ಕಚೇರಿ ಮುಂದ್ಗಡೆನೆ ಮುಷ್ಕರ ಕೂರಕ್ಕೆ ನಾವು ಸಂಘಟನೆಯಿಂದ ಎಲ್ಲರೂ ಹಮ್ಮಿಕೊಂಡು ಮಾತಾಡ್ಕೊಂಡಿದ್ದೀವಿ. ಅಷ್ಟು ಮಾಡ್ಬೋದು ಸರ್.
ಕೊಡ್ಬೋದಲ್ಲ ಈಗ ಕ್ಯಾಂಪಿಗೆ ಇವ್ರಿಗೆ ಹಾಕೊಂಡು ಈಗ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಇಲ್ಲಿ ಇನ್ನೇನು
ಹಾಂ, ಹಾಕ್ಯಂದು ಹೌದು.
ಆಲ್ರೆಡಿ ಕ್ಯಾಂಪಿಗೆ ಹಾಕಿ ಕೆಲಸ ತಗೊಳ್ತಿದಾರ, ಸಂಬಳ ಮಾತ್ರ ಅದು ಕೊಡವಲ್ರಿ ಇವ್ರಿಗೆ.
ಯಾಕೆ ಹಾ ಯಾಕೆ ಈಗ ಹೊಸ ಹುಡುಗರು ತಗೊಳ್ಳೋ ಬದಲು ಗೊತ್ತಿರ ಹಾ
ಈಗ ಅರೆ ಕುಶಲ ದರಪಟ್ಟಿ ಕೊಡ್ತದಾರ, ಕುಶಲ ದರಪಟ್ಟಿ ಇವ್ರಿಗೆ ಕೊಡ್ತಾ ಇಲ್ಲ. ಯಾರೋ ಈಗ ಎರಡು ಮೂರು ತಿಂಗಳಿಂದ ಒಂದ್ ವರ್ಷದಿಂದ ಬಂದಂತವ್ರಿಗೆ ಕುಶಲ ದರಪಟ್ಟಿ ಕೊಡ್ತಾ ಇದಾರ, ಅರೆ ಕುಶಲ ದರಪಟ್ಟಿ ಇವ್ರಿಗೆ ಕೊಡ್ತಾ ಇದಾರೆ,
ಪ್ಲಸ್ ಊಟದ ಬೇರೆ ಕೊಡ್ತಾವ್ರೆ ಅವ್ರಿಗೆ,
ಹ್ಮ್
ಇವ್ರಿಗೆ ಕೊಡ್ತಾ ಇದಾರ.
ಊಟದ ಅಲವೆನ್ಸ್ ಬೇರೆ ಬೇಕು ಕೊಡ್ತಾವ್ರೆ.
ಹ್ಞೂ, ಊಟದ ಅಲವೆನ್ಸ್ ಎಲ್ಲ ಬರುತ್ತಲ್ಲ
ಕೆಲಸ ಇವ್ರಿಂದ ತಗೊಳ್ತಾ ಇದಾರ,
ಹ್ಞೂ
ಕ್ಯಾಂಪಿಗೆ, ಅದಕ್ಕೆ ನಾಲ್ಕು ಸಾವಿರನೇನೋ
ಸಂಬಳ ಅವ್ರದ್ದು ಇವ್ರಿಗೆ ಕೊಡ್ತಾ ಇದಾರ.
ಹಾಂ ಇ ಟಿ ಎಫ್ನವ್ರಿಗೂ ಊಟದ ಅಲವೆನ್ಸ್ ಕೊಡ್ತಾವ್ರೆ.
ಐದು ಸಾವಿರನೋ ಸಪ್ರೇಟಾಗಿ ಬರುತ್ತೆ ಅದಕ್ಕೆ.
ಅವರು ಇಪ್ಪತ್ನಾಲ್ಕು ಗಂಟೆ ಮಾಡಲ್ಲ, ನೈಟ್ ಬರ್ತಾರೆ, ಬೆಳಗ್ಗೆ ಎದ್ದೋಯ್ತಾ ಇರ್ತಾರೆ.
ಹ್ಞೂ, ಬೆಳಗ್ಗೆ ಎದ್ದು ಹೋಗ್ತಾ ಇರ್ತಾರೆ.
ಇದು ಡಿ ಎಫ್ ಸಾಹೇಬ್ರ ತಗ ಕುತ್ಕೊಂಡು ಮಾತಾಡ್ಬೇಕು, ಇದು ಹಂಗಾರ ಬಗೆಹರಿಯೋದು. ಡಿ ಎಫ್ ಸಾಹೇಬ್ರ ಇದಾರೆ ನೋಡ್ರಿ.
ಡಿ ಎಫ್ ಗಿಂತ ನಮ್ಮ ಆರ್ ಎಫ್ ಚೇಂಜಸ್ ಮಾಡ್ಕೋಬೋದಲ್ಲ.
ನಾವು ಡಿ ಎಫ್ ಒ ಮೇಡಮ್ ಗಣ ಇದನ್ನು ತಗೊಂಡೋಗಿ ಕೊಟ್ಟಿದ್ದೀವಿ.
ಏನು ಈಗ ಈಗ ಅಮರೇಶ್ ಅಣ್ಣನ ಇಲ್ಲಿ ಬದಲು ನಾನು ಕ್ಯಾಂಪಿಗೆ ಹಾಕೊಂಡಿದ್ದೀನಿ.
ಯಾವುದು ರಾಜ್ಯಪಾಲರ ಆದೇಶಾನುಸಾರ ಅಂದ್ಬಿಟ್ಟು ತಗೊಂಡೋಗಿ ಕೊಟ್ಟಿದ್ದೀವಿ, ಇದನ್ನು ಕೊಟ್ಟಿದ್ದೀವಿ.
ಕ್ಯಾಂಪ್ ಎಲ್ಲ ಮಾಡಲ್ಲ ಸರ್. ಯಾಕೆ ಇಪ್ಪತ್ತು ವರ್ಷದಿಂದ ನಾವು ಮಾಡ್ಬಿಟ್ಟು ಇವಾಗ ನೈಟ್ ಅಂಡ್ ಕ್ಯಾಂಪ್ ಮನೆ ಕೊಟ್ರೆ ಹೆಂಗೆ ಸರ್?
ನಾವು ಸಿ ಸಿ ಎಫ್ ಹತ್ರ ಮಾತಾಡ್ಬಿಟ್ಟು ನಾವು ಹೇಳ್ತೀವಪ್ಪ ಅಂದ್ರೆ ಇದುವರೆಗೂ ಯಾವುದೇ ರೆಸ್ಪಾನ್ಸ್ ಇಲ್ಲ.
ಇವಾಗ ಅದಾಗಲ್ಲ ಸರ್.
ಹ್ಮ್
ಇವಾಗ ನಾ ಇಪ್ಪತ್ತು.
ಇರೋದು ಆರ್ ಎಫ್ ಒ ಕೈಯಾಗೆ ಇರೋದು ಎಲ್ಲ ಕೆಲಸಗಳದ್ದು, ಏನು ಮಾಡ್ಬೇಕು ಅನ್ನೋದು ಆರ್ ಎಫ್ ಒ ಕೈಯಾಗೆ ಇರೋದು ಅದೆಲ್ಲದನ್ನೂ. ಅವರು ಸೀನಿಯರು ಜೂನಿಯರ್ ನೋಡಿ ಕೆಲಸ ಹಾಕ್ಯಬೇಕು. ಇವರು ಒಂದು ರೀತಿ ಪ್ರೊಟೆಕ್ಷನ್ ಅಲ್ಲ, ಇಲ್ಲಿ ಪ್ಲಾಂಟಿಂಗ್ ಇರುತ್ತೆ, ಆನೆ ಕಾವಲು, ಆನೆ ಹಿಡಿಯೋದು, ಆನೆ ಪಳಗಿಸೋದು, ಹೊರಗಡೆ ಮತ್ತು ಬೆಂಕಿ ಬಿದ್ದಾಗ ಮಾರ್ಚ್ ತಿಂಗಳಲ್ಲಿ ಬೆಂಕಿ ಪ್ರೊಟೆಕ್ಷನ್ಗೆ ಎಲ್ಲ ಥರದಲ್ಲೂ ಸಹಕಾರ ಮಾಡ್ತಾ ಇರ್ತಾರೆ. ಅದು ಆರ್ ಎಫ್ ಒ ಕೈಯಾಗಿರುತ್ತೆ, ಅವ್ರ ಕೈಯಾಗೆ ಇರೋದು ಇದು ಅಷ್ಟು. ಇದು ಅವರೇ ಮಾಡ್ಬೇಕಾಗಿರೋದು, ಮೇಲಧಿಕಾರಿಗೆ ಗೊತ್ತಾಗೋದು ಇವ್ರು ಮಾಡಿದ ಮೇಲೆ ಗೊತ್ತಾಗೋದು. ಇವರು ಆರ್ ಎಫ್ನೇ ಮಾಡ್ಬೇಕು ಇದನ್ನು ಅಷ್ಟು, ಅವರೇ ಕ್ರಮ ತಗೋಬೇಕು ಈಗ.
ಸರ್, ಮುಂದಿನ ದಿನಗಳು ಯಾವ ರೀತಿ ಇರುತ್ತೆ ನಿಮ್ಮ ನಡೆ ಅಂತ?
ಮುಂದಿನ ದಿನಗಳಲ್ಲಿ ಇವ್ರದ್ದು ಸಂಬಳದ್ದು ಸರ್ ತಾರತಮ್ಯ ಸರಿ ಹೋಗಿಲ್ಲ ಅಂದರೆ ತಮ್ಮ ಕಚೇರಿ ಮುಂದ್ಗಡೆನೇ ಸ್ಟ್ರೈಕ್ ಕೂರೋಕ್ಕೆ ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತೀವಿ ನಾವು. ಅನಿರ್ದಿಷ್ಟಾವಧಿ ಮುಷ್ಕರ ಮತ್ತು ತಮಟೆ ಚಳುವಳಿ ಮಾಡ್ತೀವಿ ಕೂತ್ಕೊಂಡಿಲ್ಲೇ.
ತಮ್ಮ ಹೆಸರು ಸರ್?
ಚಂದ್ರಪ್ಪ ಅಂತೇಳಿ, ಶಿವಮೊಗ್ಗದಿಂದ ರಾಜ್ಯಾಧ್ಯಕ್ಷರು, ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಂಘ ರಾಜ್ಯಾಧ್ಯಕ್ಷರು.
ಕ್ಯಾಂಪ್ ಆಗಿರೋದು ಎರಡು ವರ್ಷ, ಮೂರು ವರ್ಷ, ಒಂದು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ನಾವು ಮಾಡ್ಕೊ ಬಂದ್ಬಿಟ್ಟು ಕ್ಯಾಂಪಲ್ಲಿ ಇದ್ಬಿಟ್ಟು ನೈಟ್ ಅಂಡ್ ಮಾಡೋದು ನಾವು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಮಾಡೋಕೆ ನಾವೇ ಬಿಟ್ಟಿದ್ದೀವಿ, ನಾವು ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ವಿ. ಯಾಕಂದ್ರೆ ಇಲ್ಲೊಂದು ಅಲ್ಲೊಂದು ಹೊರ್ಗೊಂದು ಹೊರ್ಗೊಂದು ಮಾತಾಡೋಕೆ ನಮ್ಗೆ ಇದಿಲ್ಲ. ದುಡಿತೀವಿ, ಕೇಳ್ತೀವಿ, ನಮ್ಮ ನ್ಯಾಯ ನಮ್ಮ ಹಕ್ಕು ಅಷ್ಟೇ.
ಹೌದು.
ನಾವು ಇಪ್ಪತ್ತ ನಾಲ್ಕು ಅವರ್ ಹೆಲ್ಮೆಟ್ಗಳು ಸರ್, ಎಂಟು
ನಾವು ಪಿ ಸಿ ಪಿಯಿಂದ ಬೇರೆ ಕಡೆಗೆ ಹೋಗಲ್ಲಣ್ಣ.
ನಮ್ಮ ದರಪಟ್ಟಿ ಏನಿದೆ
ಸಂಬಳದ್ದೇ ತಾರತಮ್ಯ
ಮಕ್ಕಳು ಬಿಟ್ಬಿಟ್ಟಿವಿ ಅದೆಲ್ಲ.
ನಮ್ಮ ದರಪಟ್ಟಿ ಏನಿದೆ
ಸಂಬಳ
ಹಾಂ,
ಅದನ್ನು ಕೊಡ್ಲಿ.
ತಾರತಮ್ಯ ಭಯಂಕರ ತಾರತಮ್ಯ ನಡೀತಾ ಇದೆ.
ನಮ್ಮ ಬೇರೆ ಪಟ್ಟಿ ಏನೇ ನಾವು
ಸಂಬಳದ್ದೇ ತಾರತಮ್ಯ ಇವ್ರಿಗೆ
ಹೌದು.
ತಾರತಮ್ಯ, ನಮ್ಗೆ ಮೇನ್ ಸರ್ ಸಂಬಳದ ತಾರತಮ್ಯ, ಸೋಲಾರ್
ಇರೋದೇ ಇಲ್ಲ. ಸಂ
ಕೋರ್ಟ್ ಆದೇಶ ಆಗಿದೆಯಲ್ಲ ಸರ್ ನಮಗೆ?
ಕೋರ್ಟ್ ಆದೇಶಗಳಾಗವೆ, ಅವೆಲ್ಲ ನಿಮ್ಗೆ ಗೊತ್ತಿರೋದೆ, ಎಲ್ಲ ಗೊತ್ತಿರೋದೆ.
ಕೋರ್ಟ್ ಆದೇಶ ಆಗಿದೆ, ಹತ್ತು ವರ್ಷ ತುಂಬಿದ ಮೇಲೆ ಪರ್ಮನೆಂಟ್ ಆಗಬೇಕು. ಇಪ್ಪತ್ತು ವರ್ಷ ಮಾಡಿದ್ರು ನಮ್ಗೆ ಪರ್ಮನೆಂಟ್ ಇಲ್ಲ, ಯಾವುದು ಕಾಯಮಾತಿ ಇದಿಲ್ಲ, ನಮಗೆ ಸೇವಾ ಭದ್ರತೆ ಇಲ್ಲ.
ಆಮೇಲೆ ಹತ್ತು ವರ್ಷ ತುಂಬಿದ ಮೇಲೆ ಕೋರ್ಟ್ ಆದೇಶ ಆಗದ ಅಣ್ಣ, ಹತ್ತು ವರ್ಷ ತುಂಬಿರೋರ್ಗೆ ಕಾಯಮಿತಿ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಅದು ಯಾವುದೂ ಇಲ್ಲ, ಯಾವ ಸೇವೆ ಭದ್ರತೆ ಇಲ್ಲ. ಒಂದು ಕಾಡಲ್ಲಿ ಹೋಗ್ಬೇಕು ಅಂದ್ರೂ ಯಾವುದೇ ರಕ್ಷಣೆನೂ ಇಲ್ಲ.
ಸಾಯನ ಮಾತಾಡಿದ್ರೆ ನೀವು ಬೇಡ ಅಂತ ಹೇಳೋಂಥ ಮೂಮೆಂಟ್ಗಳು,
ಬೇಡ.
ಕೆಲಸಕ್ಕೆ ಬೇಡ ಅನ್ನೋದು.
ಈ ಕೆಲ್ಸಕ್ಕೆ ಬೇಡ ಅಂತ ಮೂಮೆಂಟ್ಗಳು.
ಈಗ ಬರ್ತಾರ ದಾರಿ ಫುಲ್ಗೆ
ಯಪ್ಪ ಬರ್ತಾರೆ, ನಾವು ಬೆಳಗ್ಗೆ ನಾನು ಮಾತಾಡಿ ಸರ್ ಹಿಂಗೆ ಬರ್ತಾ ಇದೀವಿ, ಅದು ನಾವು ಆರ್ಡ್ರ್ ತಗೋಬೇಕು ಸರ್ ನಮ್ಗೆ ಅದು ಹೇಳಿದ್ನಲ್ಲ ಮೊನ್ನೆ ಆರಪ್ಪಾಗ ಒಂದು ಮಾತು ಹೇಳ್ರಿ ಸರ್.
ಕೊಡಿ
ನಾವು ಕೆಲಸ ಸೇರಿ ಇಪ್ಪತ್ತು ವರ್ಷ, ನಾವು ನಮ್ಮ ಸಂಗಡಿ ನಮ್ಮ ಸ್ನೇಹಿತರೆಲ್ಲ ಸೇರಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಕೆಲಸ ಇದೆ ಅರಣ್ಯ ಇಲಾಖೆಯಲ್ಲಿ ಏನೇ ಕೆಲಸ ಇದ್ರೂ ನಮ್ಮ ಕೈಲೂ ಮಾಡಿಸ್ತಾರೆ, ಎಲ್ಲ ಸೇರಿ ಒಟ್ಟಾಗಿ ಸೇರಿ ನಮ್ಮ ಕ ಈ ಅರಣ್ಯ ಇಲಾಖೆ ಚೆನ್ನಾಗಿರಬೇಕು, ರೈತರಿಗೆ ತೊಂದರೆ ಕೊಡ್ಬಾರ್ದು, ಆನೆಗಳಿಗೆ ಬೆಳೆಗಳ ಮೇಲೆ ತೊಂದರೆ ಕೊಡಬಾರ್ದು, ನಮ್ಮ ಆಫೀಸ್ಗಳಿಗೆ ಯಾವ ತೊಂದರೆ ಅಧಿಕಾರಿಗಳಿಗೆ ಏನು ತೊಂದರೆ ಕೊಡ್ಬಾರ್ದು, ಸದ್ಯವಸಿಗೆ ನೈಟ್ ಆ್ಯಂಡ್ ಡೇ ಕೆಲಸ ಮಾಡ್ತೀವಿ.
ಬೇಡ, ಮತ್ತೆ ಕಳಿಸ್.
ಇಪ್ಪತ್ತು ವರ್ಷದ ಸರ್ವಿಸ್ ಮಾಡಿರೋರ್ಗೆ ಈಗ ನಾವು ಹೊಸ್ದಾಗಿ ಬಂದಿರೋರ್ಗೆ ಕ್ಯಾಂಪ್ ಅಂತ ತಗೊಂಡಿದ್ದಾರೆ, ಬೇರೆ ಆನೆ ಓಡಿಸೋರು ಅಂತ ತಗೊಂಡಿದ್ದಾರೆ. ಅವರೆಲ್ಲ ಬೇಕಾದ ಕೆಲಸ ಅವರು ಮಾಡಬೇಕು, ಅದರಲ್ಲೂ ನಾವು ಜೊತೆ ಸೇರಿ ಮಾಡ್ತೀವಿ. ಅವ್ರಿಗೆಲ್ಲ ಸಂಬಳ ಇಪ್ಪತ್ತೊಂದು ಸಾವಿರ, ಇಪ್ಪತ್ತೆರಡು ಸಾವಿರ, ನಮ್ಗೆ ಹದಿಮೂರು ಸಾವಿರ ಚಿಲ್ಲರೆ. ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಹೆಂಗ್ಸೋಗಿ ಇವತ್ತು ಒಂದು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಸಂಬಳ ತಗೊಬರ್ತಾರೆ. ನಾವು ಹದಿಮೂರು ಸಾವಿರ ತಗೊಂಡೋಗಿ ಮನೆ ಕೊಟ್ಬಿಟ್ಟು ಏನೇ ರಾತ್ರಿ ಸಾರು ಕೊಟ್ಟು ಎಲ್ಲ ಹೆಂಗೆ ತಿನ್ನೋದಂದರೆ ಮುಚ್ಕೊಂಡು ತಿಂದ್ಬಿಟ್ಟು ನೀನು ಕೂತಂದರೆ ಸಂಬಳ ಏನು ಅಷ್ಟೇ ಅಂತ ಹೇಳ್ತಾರೆ. ಈ ಜೀವನ ನಾವು ಮಾಡ್ಕೊಂಡು ಕಷ್ಟ ಮಾಡ್ತಾಯಿದ್ದೀವಿ. ನಮಗೆ ಈ ಈ ಸರ್ಕಾರದಿಂದ ಬರೋ ನೇರವಾಗಿ ಬಂದು ನಮ್ಗೆ ಹಣ ಏನು ಬರ್ತದೆ ನಮ್ಗೆ ಬಂದರೆ ಸಾಕು. ನಮ್ಗೆ ಏನು ಎಲ್ಲೇ ಎಷ್ಟೊಂದು ಬೇಕೋ ಏನು ಮಾಡಬೇಕು ನಮ್ಮ ಅಧಿಕಾರ ಅದೊಂದು ಚಲಾಯಿಸೋಕ್ಕಾಗಲ್ಲ. ಸರ್ಕಾರದಿಂದ ಏನು ಬರ್ತದೆ ನೇರವಾಗಿ ನಮಗೆ ಬಂದು ತೃಪ್ತಿಕರವಾದ ನಮಗೊಂದು ಸಂಬಳ ಬಂದು ಜೀವನ ನಡ್ಸ್ಕೊಂಡು ಹೋಗೋಕೆ ಆಸ್ಪದ ಮಾಡಿಕೊಟ್ರೆ ಸಾಕು ಸರ್.
ತಮ್ಮ ಹೆಸರು?
ತಮ್ಮ ಹೆಸರು ಅಮರೋಸ್ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ಇಪ್ಪತ್ತು ವರ್ಷದಿಂದ ಸರ್, ಇಪ್ಪತ್ತು ವರ್ಷ ನಡೀತೈತೆ.
ಈ ವಲಯದ ಮುಖಂಡ.
ನನ್ನ ಹೆಸರು ಮಂಜುನಾಯ್ಕ್ ಅಂದ್ಬಿಟ್ಟು, ಬೆಂಗಳೂರು ಗ್ರಾಮಾಂತರ ವಿಭಾಗ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ ದಿನಗೂಲಿ ನೌಕರಲ್ಲಿ ಅರಣ್ಯ ಇಲಾಖೆಯಲ್ಲಿ. ನಮ್ಮ ಅರಣ್ಯ ಇಲಾಖೆಯಲ್ಲಿ ನಡೀತಿರೋಂಥ ಸಮಸ್ಯೆಗಳು, ಮೊದಲನೇದಾಗಿ ನಮಗೆ ಹೊರಗುತ್ತಿಗೆಯಿಂದ ಹೊರಗುತ್ತಿಗೆಯನ್ನು ರದ್ದುಪಡಿಸ್ಬೇಕು. ಇಲಾಖೆಯಲ್ಲಿ ಹೊರಗುತ್ತಿಗೆ ಅನ್ನೋದು ಹೋದರೆ ನಮಗೆ ಏನು ಸರ್ಕಾರದಿಂದ ದರಪಟ್ಟಿ ಬರುತ್ತೆ, ಆ ದರಪಟ್ಟಿ ಮುಖಾಂತರ ಕೊಟ್ಟರೆ ಇಲ್ಲಿ ನಮ್ಮ ನೌಕರಿಗೆಲ್ಲ ಅನುಕೂಲ ಆಗುತ್ತೆ. ಈಗೇನಾಗ್ತಿದೆ, ಆರ್ ಎಫ್ ಒಗಳಾಗಲಿ, ಡಿ ಎಫ್ ಒಗಳಾಗಲಿ, ಎ ಸಿ ಎಫ್ಗಳಾಗಲಿ ಇಲ್ಲಿ ಸೀನಿಯರು ಯಾರು ಅನ್ನೋದ ಗುರುತಿಸೋದನ್ನೇ ಬಿಡ್ಬಿಟ್ಟು ಬೇರೆ ಹೊರಗುತ್ತಿಗೆ ಅಂತ ಮಾಡ್ಬಿಟ್ಟು ನೌಕರನ್ನ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಇಲ್ಲಿ ಸಮ್ ದುಡ್ಡು ತಿನ್ನಕ್ಕೆ ಅನುಕೂಲ ಇಲ್ಲ. ನೇರವಾಗಿ ಸರ್ಕಾರದಿಂದ ದರಪಟ್ಟಿ ಏನಾದರೂ ಕೊಟ್ಬಿಟ್ರೆ ಅವ್ರಿಗೆ ದುಡ್ಡು ತಿನ್ನಕ್ಕಾಗಲ್ಲ. ಹೊರಗುತ್ತಿಗೆ ಅಂತ ಕೊಟ್ಬಿಟ್ಟು ಯಾರಿಗೋ ಗುತ್ತಿಗೆದಾರನ ಕರೆಸ್ಬಿಟ್ಟು ಒಂದು ಅವನ ಅಕೌಂಟ್ಗೆ ಹತ್ತು ಜನ ಒಳಗಡೆ ಹಾಕ್ಬಿಟ್ಟು ಏನು ಮಾಡ್ತಾರೆ, ಐದು ಜನದ ಕೆಲಸ ತಗೊಂಡು ಹತ್ತು ಜನ ಡ್ರಾ ಮಾಡ್ಕೊತಾರೆ. ಹಂಗಾಗಿ ನೌಕರಿಗೆ ತುಂಬಾ ಸಮಸ್ಯೆ ಆಗ್ತಿದೆ. ಈಗ ನಾವು ಡೈಲಿ ವೇಜಸ್ಸರು ಮುಂಚೂಣಿ ಸಿಬ್ಬಂದಿಗಳು, ನಾವು ಆನೆ ಬೇಟೆ ಇರ್ಬೋದು, ಕಳ್ಬೇಟೆ ಇರ್ಬೋದು, ಬೆಂಕಿ ಆರಿಸೋದಿರ್ಬೋದು, ಗಿಡಗಳು ಹಾಕೋದಿರ್ಬೋದು, ಎಲ್ಲ ಕೆಲಸಗಳು ನಮ್ಮ ಹುಡುಗ ನಮ್ಮ ಹತ್ರನೇ ಕೆಲಸ ಮಾಡಿಕೊಂಡು ಇವ್ರು ನಮ್ಮ ನೌಕರನ್ನ ಅನ್ಯಾಯ ಮಾಡ್ತಾ ಇದ್ದಾರೆ. ಹಂಗಾಗಿ ಇದನ್ನ ಏನಾದರೂ ಆರ್ ಎಫ್ ಒಗಳು ಸರಿಪಡಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತ ಬಿಟ್ಟು ನಮ್ಮ ಸಂಘದಿಂದ ಎಲ್ಲ ಕಡೆನೂ ನಾವು ಎಲ್ಲ ಡಿಸ್ಟಿಕಲ್ಲೂ ನಾವು ಈಗಾಗಲೇ ಸಂಘಟನೆ ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಬಂದಿದ್ದೀವಿ ಬನ್ನೇರುಘಟ್ಟ ವಿಭಾಗದಲ್ಲಿ ಅವ್ರಿಗೆ ಆಗ್ತಿರೋ ತಾರತಮ್ಯನ ಈ ತಿಂಗಳಿಂದನೇ ಸರಿಪಡಿಸ್ಬೇಕು. ಯಾಕಂದ್ರೆ ಈಗ ಅವರು ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡಿ ಅವ್ರಿಗೆ ಹದಿಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ರೆ ಅಂದ್ರೆ ಸರ್ಕಾರದ ದರಪಟ್ಟಿನೇ ಇದೆ, ಅವ್ರಿಗೆ ಹದಿನೆಂಟು ಸಾವಿರ ರೂಪಾಯಿ ದರಪಟ್ಟಿ ಕೊಡಬೇಕು ಅನ್ನೋದನ್ನ ಈಗಾಗಲೇ ಸರ್ಕಾರದ ಆದೇಶ ಇದ್ರೂ ಸಹ ಅಧಿಕಾರಿಗಳನ್ನ ಇದನ್ನ ಪಾಲಿಸ್ತಿಲ್ಲ.
S S R
S S R rate ಏನಿದೆ ಅದನ್ನ ಕೊಡದೆ ಇವ್ರನ್ನ ಅಮಾಯಕರನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಡೈಲಿ ವೇಜಸ್ ದಿನಗೂಲಿ ನೌಕರನ್ನ.
ಸರ್, ಈ ರೀತಿ ತಾರತಮ್ಯ ಆಗ್- ಆಗ್ತಾ ಇರ್ತಕ್ಕಂಥ ಕೇವಲ ಬನ್ನೇರುಘಟ್ಟ ವಲಯದಲ್ಲಿ ಮಾತ್ರನಾ ಅಥವಾ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ನಡೀತಿದೆಯಾ ಅಂತ?
ಇಲ್ಲ, ಕೆಲವು ಕಡೆ ಎಲ್ಲ ಈಗಾಗಲೇ ನಾವು ಬೇರೆ ಬೇರೆ ಡಿಸ್ಟಿಕ್ ಎಲ್ಲ ಓಡಾ ಹೋರಾಟ ಮಾಡಿದ್ದೀವಿ, ಅಲ್ಲೆಲ್ಲ ಸರಿ ಹೋಗಿದೆ. ಈಗ ಬನ್ನೇರುಘಟ್ಟದಲ್ಲಿ ಈಗ ನಮಗೆ ಸಮಸ್ಯೆ ಗೊತ್ತಾಗಿದ್ದು ಈ ಒಂದು ತಿಂಗಳ ಹಿಂದೆ ಗೊತ್ತಾಯ್ತು, ಹಿಂಗೆ ಬ ತಾರತಮ್ಯ ಆಗ್ತಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾವು ಈ ದಿನ ಇಲ್ಲಿ ಬಂದು ಆರ್ ಎಫ್ ಒನ ಭೇಟಿಯಾಗಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಮಂಜು ನಾಯ್ಕ್ ಅಂತ ಹೇಳ್ಬಿಟ್ಟು, ಗ್ರಾಮಾಂತರ ವಿಭಾಗ.
ನಾವು ಯಾಕೆ ಕಿತ್ತಾಕ್ತಾ ಇದ್ದಾರೆ? ಕಿತ್ತಾಕ್ತಾರೆ, ನಮ್ಗೆ ಇದು ದಾಖಲೆ ಕೊಡ್ರಿ, ಇಷ್ಟು ದಿನಕ್ಕೆ ಅವಶ್ಯಕತೆ ಕೆಲಸ ಮಾಡೋರು ಇಷ್ಟು ದಿನದ ಮಾಡೋರು, ಇವಾಗ ನಮ್ಗೆ ಅವಶ್ಯಕತೆ ಇಲ್ಲ, ಇವಾಗ ಬೇಡ ಅಂತ ಒಂದು ಲೆಟ್ರ್ ಕೊಡ್ರಿ, ನಾವು ಏನೋ ಮುಂದಕ್ಕೆ ನೋಡ್ಕೊಳ್ತೀವಿ ಅಂತ ಹೇಳಿದ್ಕೆ ಆಮೇಲೆ ಇಲ್ಲ ನಿಮ್ಮ ಮಾಮೂಲಿ ಕೆಲಸ ಮಾಡ್ಕೊಂಡೋಗ್ರಿ, ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ನಮ್ಗೆ ಕಳಿಸ್ಬಿಟ್ಟು ಕೆಲಸ ಮಾಡ್ಸಾದ್ಮೇಲೆ ಮಾಡ್ತಾ ಮಾಡ್ತಾ ನಮ್ಮನ್ನ ಸೋಲಾರು ಮೇಂಟೆನೆನ್ಸ್ ಅಂತ ಇವ್ರು ನಮ್ಮನ್ನ ಬಳಸ್ಕೊಂಡು ಪ್ರತಿಯೊಂದು ಕೆಲಸನೂ ಮಾಡಿಸ್ತಾರೆ.
ಆಮೇಲೆ ಅಣ್ಣ ಒಂದೇ
ಸೋಲಾರು ಮೇಂಟೈನ್ ಮಾಡಬೇಕು, ಆನೆನ ಓಡಿಸ್ಬೇಕು, ನೈಟು ಮಾಡಬೇಕು, ಅಳ್ಬೇಟೆ ನಡಿಬೇಕು,
ಎಲ್ಲ ಕೆಲಸ.
ಎಲ್ಲ ಮಾಡಬೇಕು, ಬೆಂಕಿ ಕೆಡಿಸ್ಬೇಕು, ಪ್ರತಿಯೊಂದು ಮಾಡಬೇಕು.
ಎಲ್ಲ ಕೆಲಸನೂ ಮಾಡ್ಬೇಕು ಸರ್. ನಾವು ಅವ್ರು ಟೀ ಕುಡ್ದು ಬಿಸಾಕಿರೋದು ಇರೋ ಟೀ ಕುಡ್ದು ಬಿಸಾಕಿದ್ದು ಗ್ಲಾಸ್ ತಾಗಿ ಎತ್ಕೊಂಡು ಆನೆನ ಹಿಡ್ದು ಆನೆನ ಹಿಡ್ದು ಸರ್ವಿಸ್ ಮಾಡಿ ಇಲ್ಲಿ ಪಳಗಿಸಿ ಆಚೆ ಕಳ್ಸೋ ಗಂಟ ನಾವು ಜೊತೆಲಿ ಇದ್ದು ಕೆಲಸ ಮಾಡಿರೋ ನಾವು.
ಅಲ್ಲ, ಇವ್ರಿಗೆ ಆರ್ನೂರ ತೊಂಬತ್ತೇಳು ರೂಪಾಯಿ ದರಪಟ್ಟಿ ಕೊಡ್ಬೇಕು ಇವ್ರಿಗೆ.
ನಾವು ಪುಗ್ಗಾಗಿ ಹೇಳ್ತೀವಿ, ರೌಡಿ ರಂಗ ಆನೆ, ಐರಾವತ ಆನೆ ಆನೆ ಎಲ್ಲೇ ಪಳಗಿಸಿ ಅದಕ್ಕೆ ಏನು ಬೇಕಾದ ಮೆಟೀರಿಯಲ್ಸ್ಗಳು ನಮ್ಮ ಕೈಲೇ
ಐರಾವತ.
ಈಗ ನಿಮ್ಗೆ ಆರ್ನೂರ ಮೂರು ರೂಪಾಯಿ ಕೊಡ್ತಾರ,
ಮಾಡಿಸಿ ನಾವು ಅವ್ರ ಜೊತೆ ನೈಟ್ ಆ್ಯಂಡ್ ಡೇ ಇದ್ದು ಆನೆಗಳು
ಹಾಂ, ಆರ್ನೂರ ಮೂರು ರೂಪಾಯಿ ಕೊಡ್ತಾರೆ.
ಕಾರ್ಯಕುಶಲ ದರಪಟ್ಟಿ ಕೊಡ್ತಾರ.
ಹ್ಞೂ, ಕಾರ್ಯಕುಶಲ ಪಟ್ಟಿ ಇದು ನಾವು ಲೆಟ್ರ್ ಕೊಟ್ಟಿರೋದಣ್ಣ, ನಾವು ಕೊಟ್ಟಿದ್ದೀವಿ ಇದಕ್ಕೆ ನೋಡ್ರಿ.
ಪಳಗಿಸಿ ತಿರ್ಗಾ ಗಂಟೆನೂ ಲಾರಿ ಎಕ್ಸೋ ಗಂಟೆ ನಾವು ಕೆಲಸ ಮಾಡಿದ್ದೀವಿ. ಆ ಥರ ಕೆಲಸ ಮಾಡಿರೋರು ಇವತ್ತು ನಮ್ಗೆ ಈ ಥರ ಸಂಬಳ ಕಮ್ಮಿ ಬರ್ತೈತೆ, ಇದು ಅನ್ಯಾಯ ಆಗೈತೆ.
ಆಮೇಲೆ ಕಷ್ಟಕರ ಭತ್ಯೆ, ವೈಲ್ಡ್ ಲೈಫ್ನ ಕೆಲಸ ಮಾಡ್ತಾವ್ರಿಗೆ ಕಷ್ಟಕರ
ಈಗ ಆರ್ ಎಫ್ ಏನು ಹೇಳ್ತಿದ್ದಾರೆ ಈಗ?
ಆರೋಪ ಅವ್ರು ಏನಿಲ್ಲ, ಅವ್ರು ಏನು ಹೇಳ್ತಾರೆ, ಹೌದಪ್ಪ ನಿಮ್ಗೆ ತೊಂದರೆ
ಭತ್ಯೆ ಅಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಮಾಡವ್ರೆ.
ಕೊಡ್ಬೇಕಂತ
ಆ ಎರಡು ಸಾವಿರ ರೂಪಾಯಿ ಕ್ಯಾಂಪ್ನವರು ಮತ್ತೆ ಇವ್ರು ಕೊಡ್ತಾವ್ರೆ, ನಮ್ ಪಿ ಸಿ ಎಫ್ ಅವ್ರು ಕೊಡಲ್ಲ,
ಆಗಿದೆ, ನಾವು ಬರ್ದಾಕ್ ಮೇಡಮ್ ಅಂತ ಕಳಿಸ್ತಾರೆ, ಅದೇ ಡಿ ಎಫ್ ಹತ್ರ ಕಳಿಸ್ತಾರೆ. ಡಿ ಎಫ್ ಹತ್ರ ಎರಡು ಮೂರು ಸರಿ ಅರ್ಜಿ ಕೊಟ್ಟಿದ್ದೀವಿ, ನೋಡಿ ಇದು ಇಸ್ಕೊಂಡಿದ್ದೀವಿ ವಾಪಸ್ಸು.
ನಿಮ್ಗೆ ಇವತ್ತು ಅವ್ರಿಗೆ ಕೊಡ್ತದಾರ.
ಅವ್ರು ಕೊಡ್ತಾವ್ರೆ.
ಅವ್ರೇನು ಬರ್ದಾಕ್ತೀವಿ ಬರ್ದಾಕ್ತೀವಿ ಬರ್ದಾಕ್ದಾಗ ಬಂದಾಗ ಮಾಡ್ತೀವಿ, ನಮ್ಮ ಕೈಲಿ ಏನಿಲ್ಲ ನಾವು ಬರ್ದಾಕ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಹೊರತು ಬರ್ದಾಕಿದ್ರೆ ನಿಮ್ಗೆ ಒಳ್ಳೇದಾಗಿದೆ ಏನಿಲ್ಲ.
ಆಮೇಲೆ ಈಗ ಒಂದ್ ವರ್ಷದಿಂದ ಇ ಟಿ ಎಫ್ ಮಾಡವ್ರಲ್ಲ, ಅವ್ರು ತಗೋತಾವ್ರೆ, ನಮ್ಗೆ ಕೊಡ್ತಾ ಇಲ್ಲ.
ಹಂಗೆ ಬಂದಾಗ ಕೇಳಿದಾಗ ಹಂಗೆ ಹೇಳಿ ಕಳಿಸ್ತಾರೆ. ನಾವು ಹೋಗಿ ಕೆಲಸಗಳು ಮಾಡ್ತಾ ಇರ್ಬೇಕು. ನಾವು ನಾವು ಸಿ ಸಿ ಪತ್ರಕ್ಕೆ ಹೋಗಿಲ್ಲ, ಇಲ್ಲ ನಾವು ಅಲ್ಲಿ ಗಂಟೆ ಹೋಗೋಕ್ಕಾಗಲ್ಲ ಸರ್.
ಸಿ ಸಿ ಎಫ್ ಹತ್ರ ಏನಾದ್ರು ಮಾತಾಡಿದ್ರು? ಲೆಟ್ರ್ ಗಿಟ್ರ್ ಏನಾರು ಕೊಟ್ಟಿರಾ?
ಇಲ್ಲಿ ನಮ್ಗೆ ಬಿಟ್ಕೊಡಲ್ಲ. ನಾವು ಇಲ್ಲಿ ಬರ್ಬೇಕಾದ್ರೆ ನೀವು ಪರ್ಮಿಷನ್ ಕೇಳ್ಕೊ ಬರ್ಬೇಕು ಇಲ್ಲಿಗೆ.
ಅದು ರೇಂಜಿಗೆ ಲಾಸ್ಟು.
ಹಾಂ, ನಾವು ರೇಂಜ್ ರಾಷ್ಟ್ರ ಡಿ ಎಫ್ ಹತ್ರಕ್ಕೆ ಹೋಗ್ಬೇಕಾದ್ರೆ ರೇಂಜ್ ಹತ್ರ ಲೆಟ್ರ್ ಇಸ್ಕೊಂಡು ಹೋಗ್ಬೇಕು, ಅವ್ರ ಹತ್ರ ಪರ್ಮಿಷನ್ ತಗೊಂಡೆ ನಾವು ಹೋಗ್ಬೇಕು ಅಲ್ಲಿಗೆ.
ಲೆಟರ್ ಮಾಡಿ ರೆಡಿ ಮಾಡಿ ಕೊಡೋಣ, ಇದು ಮಾಡಿಕೊಟ್ಟು ಆರ್ ಎಫ್ ಹತ್ರ ಮಾತಾಡಿದ್ದೆ ನಿನ್ನೆ.
ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬನ್ನೇರುಘಟ್ಟ ಉದ್ಯಾನವನದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಚಂದ್ರಪ್ಪ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಮಂಜನಾಯಕ ನಾವೆಲ್ಲರೂ ಸೇರಿ ಇವತ್ತೇನು ಈ ಬನ್ನೇರುಘಟ್ಟದ ವಲಯದಲ್ಲಿ ಇವತ್ತೇನು ನಾವು ಬಂದಿದ್ದೀವಿ. ಇಲ್ಲಿ ಭಾಳ ಒಂದು ನೌಕರಿಗೆ ತುಂಬ ಅನ್ಯಾಯವಾಗಿರುವಂಥ ಒಂದು ಕೆಲಸ ನಡೀತೈತೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ದರಪಟ್ಟಿ ಪ್ರಕಾರ ಕುಶಲ ನೌಕರರು, ಅರೆ ಕುಶಲ ನೌಕರರು, ಅಕುಶಲ ನೌಕರರು ಅಂತೇಳಿ ಸರ್ಕಾರ ಮಾಡೈತೆ. ಇವ್ರನ್ನ ಕುಶಲ ನೌಕರಿಗೆ ದರಪಟ್ಟಿ ಕೊಡುವಂಥದ್ದನ್ನು ಆರುನೂರ ತೊಂಬತ್ತೇಳು ರೂಪಾಯಿ ಕೊಡ್ಬೇಕಂತ ಸರ್ಕಾರ ಆದೇಶದಲ್ಲಿ ಕಾರ್ಮಿಕ ಇಲಾಖೆ ಆದೇಶ ಇದ್ದರೂ ಕೂಡ ಕೆಲಸ ಮಾತ್ರ ಇವ್ರನ್ನ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿಸ್ಕೊಳ್ತಾರೆ. ಆದರೆ ಇವ್ರಿಗೆ ಕೊಡ್ತಿರೋದು ಅನ್ಸ್ಕಿಲ್ಡ್ ಲೇಬರ್ದು ಅರೆ ಕುಶಲ ದರಪಟ್ಟಿ ಕೊಡ್ತಾ ಇದ್ದಾರೆ. ಭಾಳ ಇದು ಅನ್ಯಾಯವಾದಂಥ ಇವರಿಗೆ ದುಡಿಸ್ತಾ ಇದ್ದಾರೆ, ಈ ರೀತಿ ಕೊಡ್ತಾ ಇದ್ದಾರೆ. ಮತ್ತು ಇವರಿಗೆ ಯಾವುದೇ ರೀತಿ ಇವರೇನು ಪ್ರಮೋಷನ್ ಕೇಳ್ತಾ ಇಲ್ಲ, ಬರೀ ಮತ್ತೊಂದು ಕೇಳ್ತಾ ಯಾವುದಿಲ್ಲ. ಇವರು ದುಡ್ದದ್ದು ಕೆಲಸಕ್ಕೆ ಇವರಿಗೆ ಏನು ಒಂದು ಸರ್ಕಾರ ಆದೇಶ ಐತೆ ಆ ಪ್ರಕಾರ ಇವ್ರಿಗೆ ಕೆಲಸ ಮಾಡಿದ್ದು ನಮಗೆ ಕೊಡ್ರಂತ ಕೇಳಿದ್ರೇ ಇವ್ರನ್ನ ಕೆಲಸದಿಂದ ತೆಗಿತಿದ್ದಾರೆ. ಇವ್ರ ಹತ್ರ ಕೆಲಸ ಮಾಡಿಸ್ಕೊಂತ ಇದ್ದಾರೆ ಒಂದು ವರ್ಷ ಮತ್ತು ಆರು ತಿಂಗಳಿಂದ ಬಂದಂಥವ್ರಿಗೆ ಅವ್ರಿಗೆ ಈ ಸಂಬಳ ಕೊಡ್ತಾ ಇದ್ದಾರೆ, ಅವ್ರಿಗೆ ಕೊಡೋಂಥ ಸಂಬಳನ ಈ ನೌಕರದಾರಿಗೆ ಕೊಡ್ತಾ ಇದ್ದಾರೆ. ಇದು ಭಾಳ ಅನ್ಯಾಯವಾದಂಥ ಕೆಲಸ ನಡೀತೈತೆ. ಇದು ಇದೇ ರೀತಿ ಮುಂದುವರೆದ್ರೆ ಈಗ ನಾವು ಬರೀ ಒಂದು ಮೂರು ನಾಲ್ಕು ಜನ ಮಾತ್ರ ಬಂದು ನಾವು ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಈ ರೀತಿ ಮಾಡಬಾರ್ದು, ನೌಕರದಾರ ಅನ್ಯಾಯ ಆಗ್ತದೆ ಅಂತ ಒಂದು ಮನವಿ ಪತ್ರ ಕೊಟ್ಟು ಹೋಗ್ತಿದ್ದೀವಿ. ಮುಂದೆ ಇದನ್ನು ಸರಿ ಮಾಡಿಲ್ಲ ಅಂತಂದರೆ ಇಡೀ ರಾಜ್ಯದ ಜನಗಳನ್ನು ನಾವು ಕರೆಸಿ ಈ ವಲಯ ಕಚೇರಿಗಳ ಮುಂದೆ ನಾವು ಧರಣಿ ಮಾಡಿ ತಮಟೆ ಚಳವಳಿ ಮಾಡಿ ಇಲ್ಲಿ ನಾವು ಅವ್ರಿಗೆ ನ್ಯಾಯ ಕೊಡಿಸೋವರಿಗೆ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ಒಂದು ಕಟ್ಟ ನಿರ್ಧಾರವನ್ನು ನಾವು ಈ ತಗೊಳಕ ಇವತ್ತು ನಾವು ಏನಂತ ಅಂತ ಅಧಿಕಾರಿಗಳನ್ನ ಕೇಳ್ಕೊಂಡು ನಾವು ಮುಂದೆ ನಿರ್ಧಾರ ತಗೊಳ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಶಿವಣ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಾನು ಬಳ್ಳಾರಿಯಿಂದ ಬಂದಿದ್ದೀನಿ. Thank you sir.